ಬಂದಿದ್ದೀವಿ. ರೂಮ್ ಹತ್ರ ವಾಪಸ್ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ ಐವತ್ತು ರೂಪಾಯಿ ಅಷ್ಟೇ, ನೂರು ರೂಪಾಯಿ ಇಸ್ಕೋತಾರೆ. ಹೋಗ್ಬೇಕಾದ್ರೆ ಐವತ್ತು ರೂಪಾಯಿ. ಚಿಕ್ಕ ವಯಸ್ಸಲ್ಲಿ ಬಂದಾಗ ಈ ಬ್ರಿಡ್ಜ್ ಏನೈತೆ, ಈ ಬ್ರಿಡ್ಜ್ ಏನೋ ಇದ್ದಿಲ್ಲ. ಡೈರೆಕ್ಟು ತಿರುಪತಿಯಿಂದ ಬೆಳಗ್ಗೆ ಬಂದು ಕಾಲೇಜಿಗೆ ಹೋಗಿ. ಜೈ Shriram, welcome back my YouTube channel. So ಇವತ್ತು ಸಡನ್ನಾಗಿ ಪ್ಲ್ಯಾನ್ ಹಾಕಿ ನಾವು ತಿರುಪತಿಗೆ ಹೋಗ್ತಾ ಇದ್ದೀವಿ. ನಾವು ಮಂತ್ರಾಲಯಕ್ಕೆ ಹೋಗಬೇಕಿತ್ತು, ಸಡನ್ನಾಗಿ ತಿರುಪತಿಗೆ ಚೇಂಜ್ ಮಾಡಿಕೊಂಡು ತಿರುಪತಿಗೆ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದೇ ಕೊನೆ ತನಕ ಈ ವಿಡಿಯೋ ನೋಡಿ. ಸದ್ಯಕ್ಕೆ ನಾವೀಗ ರೈಲ್ವೆ ಸ್ಟೇಷನಲ್ಲಿ ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನೂ ಟ್ರೈನ್ ಬಂದಿಲ್ಲ. ಸೊ ಟ್ರೈನ್ ಬಂದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಎಲ್ಲಿ ಸ್ಕಿಪ್ ಮಾಡ್ದೇ ಈ ವಿಡಿಯೋ ನೋಡಿ. ನಾನು ಡೈರೆಕ್ಟು ಟ್ರೈನ್ ಹತ್ತಿದ್ಮೇಲೆ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ತಿರುಪತಿಗೆ ಬಂದಾದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ರಶ್ ಇತ್ತು. ಜನರಲ್ ಬೋಗಿಗಂತೂ ಹೋಗಲೇಬೇಡಿ, ಯಾಕಂದರೆ ತಿರುಪತಿಗೆ ಹೋಗೋರು ಟ್ರೈನ್ನ ಬುಕ್ ಮಾಡ್ಕೊಳ್ಳಿ. ಸಡನ್ನಾಗೆಲ್ಲ ಹೋಗ್ಬೇಡಿ, ತುಂಬ ರಶ್ ಇರುತ್ತೆ. ಮತ್ತು ಈಗ ಸಮ್ಮರ್ ಆಗಿರೋದ್ರಿಂದ ತುಂಬ ರಶ್ ಇತ್ತು. ಎಲ್ಲರಿಗೂ ರಜೆ ಇರೋ ಕಾರಣ ಶನಿವಾರ ಭಾನುವಾರ ಎಲ್ಲ ಎಲ್ಲರೂ ಬಂದ್ಬಿಟ್ಟಿದ್ರು. ಅದಾದಮೇಲೆ ನಾವು ಬಂದಿದ್ದೆ ಲಗೇಜ್ ಕೌಂಟ್ರಿಗೆ. ಯಾಕಪ್ಪ ನಾವು ತಂದಿರೋಂಥ ಲಗೇಜ್ ಎಲ್ಲನೂ ಬೆಟ್ಟದ ಮೇಲೆ ಕಳಿಸ್ಬೇಕಿತ್ತು. ನಾವು ಮೆಟ್ಲು ಹತ್ತದ ಅಂತ ಡಿಸೈಡ್ ಮಾಡ್ಕೊಂಡಿದ್ದು. ಹಂಗಾಗಿ ಬೆಟ್ಟದ ಮೇಕೆ ಲಗೇಜ್ ಎಲ್ಲನೂ ಕೊಟ್ಕೋಕೆ ಅಂದ್ಬಿಟ್ಟು ನಾವು ಕ್ಯೂವಲ್ಲಿ ನಿಂತಿದ್ದು. ಅಲ್ಲಿ ನಾವು ಲಗೇಜ್ ಎಲ್ಲ ಕೊಟ್ಬಿಟ್ಟು ರಸೀದಿ ಇಸ್ಕೊಂಡು ಈಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನಿಮಗೆ ಸ್ವಲ್ಪ ದೂರ ಮೆಟ್ಲು ಹತ್ಕೊಂಡು ಹೋಗ್ತಿದ್ದಾಗೆ ನಿಮಗೆ ಜಿಂಕೆಗಳೆಲ್ಲ ಕಾಣಿಸ್ತವೆ. ನೀವು ನೋಡ್ಬೋದು, ಅಲ್ಲಿ ಮೂರು ಜಿಂಕೆಗಳು ನಿಂತಿದ್ದಾವೆ.
ಸದ್ಯಕ್ಕೆ ಈಗ ನಾವು ತಿಂಡಿಗೆ ಅಂತ ಬ್ರೇಕ್ ಕೊಟ್ಟಿದ್ದೀವಿ. ನಾವು ಅಲ್ಲಿ ಮೆಟ್ಲತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು ಐದೂವರೆಗೆ. ಸೊ ಈಗ ಎಂಟು ಗಂಟೆ ಹತ್ತತ್ರ ಆಗೈತೆ. ಇನ್ನೊಂದು ಐನೂರು ಮೆಟ್ಲೈತೆ ಅಷ್ಟೇ. ಇನ್ನೊಂದು ಐನೂರು ಮೆಟ್ಲು ಹತ್ತಿದ್ರೆ ದರ್ಶನ ಪಡಿಬೋದು. ಸದ್ಯಕ್ಕೆ ಈಗ ತಿಂಡಿ ತಿಂದ್ಕೊಂಡು ನಾವು ಮೆಟ್ಲು ಹತ್ತಕ್ಕೆ ಸ್ಟಾರ್ಟ್ ಮಾಡ್ತೀವಿ. ತುಂಬ ಸುಸ್ತಾಗುತ್ತೆ, ತಿಂಡಿ ತಿಂದಿಲ್ಲ ಅಂದರೆ ಹತ್ತಕ್ಕೆ ಆಗೋದಿಲ್ಲ. ಸದ್ಯಕ್ಕೆ ಅದಕ್ಕೆ ಅಂತ ನಾವು ತಿಂಡಿಗೆ ಅಂತ ಸ್ಟಾಪ್ ಕೊಟ್ಟು ತಿಂಡಿ ಆದಮೇಲೆ ಹೋಗ್ತೀವಿ.
ತಿಂಡಿ ಇಡ್ಲಿ ತಗೊಂಡಿದ್ವಿ. ಈಗ ಇಡ್ಲಿ ತಿಂದ್ಕೊಂಡು ನಾವು ಪುನಃ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಬೇಕು. ಇನ್ನು ಸ್ವಲ್ಪ ಇನ್ನೊಂದು ಸಾವಿರ ಮೆಟ್ಲೈತೆ ಅಷ್ಟೇ. ಅದು ಹತ್ತಿದ್ರೆ ನೋಡಿ ಮತ್ತೆ ಜಿಂಕೆಗಳು ಬಂದೈತೆ. ಸ್ವಲ್ಪ ತಿಂಡಿ ತಿಂದ್ಕೊಂಡು ಇನ್ನು ಸ್ವಲ್ಪ ಮುಂದೆ ಬಂದು ಅಲ್ಲೂ ಜಿಂಕೆಗಳು ಇದ್ದು ಹಾಗೆ ಒಂದು ವೀಡಿಯೋ ತಗೊಂಡೆ. ಅದು ತುಂಬ ಹತ್ರನೇ ಬಂದ್ಬಿಟ್ಟಿದ್ದ ಜಿಂಕೆಗಳು. ನೀವು ನೋಡ್ಬೋದು ಎಷ್ಟು ಹತ್ರ ಐತೆ ಅಂತ.
ಚಿಕ್ಕ ವಯಸ್ಸಲ್ಲಿ ಬಂದಾಗ ಈ ಬ್ರಿಡ್ಜ್ ಏನೈತೆ, ಈ ಬ್ರಿಡ್ಜ್ ಏನೋ ಇರ್ತಿಲ್ಲ, ಫ್ಲೇವರ್ ಅಂತಾರಲ್ಲ ಅದೇನೋ ಇರ್ತಿಲ್ಲ. ಕೆಳಗಡೆ ನಡ್ಕೊಂಡು ಹೋಗ್ಬೇಕಿತ್ತು. ಈಗ ಫ್ಲೇವರ್ ಮಾಡೋರೆ, ಬ್ರಿಡ್ಜ್ ಮಾಡೋರೆ. ಆಗ ನಡ್ಕೊಂಡು ಕೆಳಗಡೆನೇ ಹೋಗ್ಬೇಕಿತ್ತು ಮೆಟ್ಲು ಇಳಿದು. ಈಗ ಬ್ರಿಡ್ಜ್ ಮಾಡೋರೆ.
ಮುಂಚೆ ನೋಡಿ ಆ ಮೆಟ್ಲಿಂದ ನಡ್ಕೊಬಂದು ಆ ರೋಡ್ ಕ್ರಾಸ್ ಮಾಡಿ ಹಿಂಗೆ ನಡ್ಕೊಂಡು ಹೋಗ್ಬೇಕಿತ್ತು. ಬಟ್ ಈಗ ಈ ಫ್ಲೇವರ್ ಮಾಡಿರೋದ್ರಿಂದ ಆರಾಮಾಗಿ ರೋಡ್ ಕ್ರಾಸ್ ಮಾಡ್ದೇ ಆರಾಮಾಗಿ ಹಾಗೆ ಬರ್ಬೋದು. ವೆಹಿಕಲ್ಸ್ ಎಲ್ಲ ಕೆಳಗಡೆ ಹೋಗ್ಬೋದು. ಸೊ ಇದು ಒಂದು ಚೆನ್ನಾಗೈತೆ, ಏನಿಲ್ಲ. ಹಾಗಾದರೆ ರೋಡ್ ಕ್ರಾಸ್ ಮಾಡ್ಬೋದಿತ್ತು, ಈಗಾದರೆ ಡೈರೆಕ್ಟ್ ಮೇಲಿಂದ ಇಳಿದು ಹೋಗ್ಬೋದು. ನೋಡಿ ಈ ಕಡೆ ಎಲ್ಲ ಎಷ್ಟು ಚೆನ್ನಾಗೈತೆ.
ಫೈನಲಿ ಮೆಟ್ಲು ಹತ್ಕೊಬಂದು ರೀಚ್ ಆದೋ. ಈಗ ನಾವು ಲಗೇಜ್ ಕೌಂಟ್ರಲ್ಲಿ ಇದ್ದೀವಿ. ಅಲ್ಲಿ ಏನು ಕೆಳಗಡೆ ಲಗೇಜ್ ಹಾಕಿದ್ದು ಈಗ ಮೇಲ್ಗಡೆಯಲ್ಲಿ ಡೆಲಿವರಿ ತಗೋಬೇಕು, ಹಂಗಾಗಿ ಲಗೇಜ್ಗೆ ವೆಯ್ಟ್ ಮಾಡ್ತಾ ಇದ್ದೋ. ಒಳಗಡೆ ರೂಮೆಲ್ಲ ಬುಕ್ ಮಾಡ್ಬಿಟ್ಟು ಬಂದು ಅಮೌಂಟೆಲ್ಲ ಕಟ್ಟಾದಮೇಲೆ ಅವರೊಂದು ನಮಗೆ ರಸೀದಿ ಕೊಟ್ಟಿರ್ತಾರೆ. ಆ ರಸೀದಿಲ ನಂಬರು ಆ ಟಿ ವಿ ಮೇಲೆ ಡಿಸ್ಪ್ಲೇ ಆಗ್ತಿರುತ್ತೆ. ಅಲ್ಲಿ ತನಕ ನಾವು ಒಳಗಡೆ ಹೋಗಂಗಿಲ್ಲ. ಮತ್ತು ಆ ಒ ಟಿ ಪಿ ಬಂದಾದಮೇಲೆ ಅದು ಯಾವ ರೂಮು ಅಂತ ಹೆಸ್ರು ಅಲ್ಲೇ ತೋರಿಸುತ್ತೆ, ಅಲ್ಲಿಗೆ ನಾವು ಹುಡಿಕೊಂಡು ಹೋಗಬೇಕು. ಹಂಗಾಗಿ ನಮಗೆ ಒ ಟಿ ಪಿ ಬಂದಿದ್ದಿಲ್ಲ, ತುಂಬ ಲೇಟಾಗಿತ್ತು. ಹಾಗೆ ಪುನಃ ವಾಕ್ ಮಾಡೋದ ಅಂತ ಬಂದಿದ್ದೆ. ಇನ್ನೊಂದು ಎರಡು ಅವರು ಮೂರು ಅವರ್ ಆಯಿತು ನಮಗೆ ಒ ಟಿ ಪಿ ಬರೋದೆ. ಹಂಗಾಗಿ ವೆಯ್ಟ್ ಮಾಡ್ತಾನೇ ಇದ್ದು. ಅದ್ರ ಪಕ್ಕನೇ ನಿಮಗೆ ಎನಿ ಟೈಮ್ ಅನ್ನಪ್ರಸಾದ ನಡೀತಾ ಇರ್ತದೆ, ಭಕ್ತಾದಿಗಳು ಸ್ವೀಕರಿಸ್ಬೋದು.
ಎಲ್ಲರಿಗೂ ಗುಡ್ ಈವ್ನಿಂಗ್. ಈಗ ಟೈಮ್ ಬಂದು ಆರು ಗಂಟೆ ಆಗೈತೆ. ಈಗ ಜಸ್ಟ್ ನಾವು ರೂಮಿಗೆ ಬಂದಿದ್ವಿ. ಬೆಳಗಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಆದಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ಮತ್ತು ನಾನು ವೀಡಿಯೋ ಮಾಡಿದ್ರು ನಾನು ವಾಯ್ಸ್ ಕೊಡೋಕ್ಕಾಗೋದಿಲ್ಲ, ಯಾಕಂದರೆ ಎಲ್ಲರ ಮಧ್ಯೆನೂ ನಾನು ವಾಯ್ಸಲ್ಲಿ ಮಾತಾಡಬೇಕು ಅಂದರೆ ಆಗೋದಿಲ್ಲ. ಮತ್ತು ಮೈಕ್ ಬೇರೆ ತಂದಿಲ್ಲ, ಹಂಗಾಗಿ ನಾನು ವಾಯ್ಸ್ ಕೇಳೋದಿಲ್ಲ. ಈಗ ಜಸ್ಟು ರೂಮಿಗೆ ಬಂದಿದ್ದೀವಿ. ನಮಗೆ ರೂಮು ಸಿಗೋಕ್ಕೆ ಎಷ್ಟು ಅವರ್ ವೆಯ್ಟ್ ಮಾಡಿದ್ದೀವಿ ಅಂದರೆ ಮಿನಿಮಮು ಹತ್ತು ಅವರ್ ವೆಯ್ಟ್ ಮಾಡಿದ್ದೀವಿ. ಬೆಳಗ್ಗೆ ಒಂಬತ್ತು ಗಂಟೆಗೆ ಕರೆಕ್ಟಾಗಿ ನಾವು ರೂಮಿಗೆ ರೂಮ್ ತಗೊಳ್ಳೋಕ್ಕೆ ಅಂದ್ಬಿಟ್ಟು ಹೋಗಿ ಎಲ್ಲ ಇದಾದಮೇಲೆ ನಮಗೆ ಒ ಟಿ ಪಿ ಬಂದಿದ್ದು ಕರೆಕ್ಟಾಗಿ ಐದು ಮುಕ್ಕಾಲ್ಗೆ. ಈಗ ನಾವು ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿದ್ದೀವಿ. ನೋಡಿ, ಇದೇ ರೂಮು ನಮ್ಗೆ ಕೊಟ್ಟಿರೋದು. ನೋಡಿ, ಈ ಥರ ಐತೆ ಮುಂದ್ಗಡೆ ಎಲ್ಲ. ದೇವಸ್ಥಾನ ಸ್ವಲ್ಪ ಆ ಕಡೆ ಹೋಗ್ಬೇಕು, ಸ್ವಲ್ಪ ನಡ್ಕೊಂಡು. ಸದ್ಯಕ್ಕೆ ಈ ರೂಮ್ ಕೊಟ್ಟವ್ರೆ. ಈ ರೂಮಲ್ಲಿ ಏನೇನು ಫೆಸಿಲಿಟಿ ಇದೆ ಅದನ್ನ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಒಂದು ಬೆಡ್ ಕೊಟ್ಟವ್ರೆ, ಡಬಲ್ ಕಾಟ್ ಬೆಡ್ಡು, ಮತ್ತು ಹೊತ್ಕೊಳ್ಳೋಕ್ಕೆ ಎರಡು ಬೆಡ್ಶೀಟು, ಪಿಲ್ಲೋಗಳು, ಮತ್ತು ಫ್ಯಾನ್ ಕೊಟ್ಟವ್ರೆ, ಒಂದು ಮಿರರು, ಒಂದು ಮಿರರ್ ಕೊಟ್ಟವ್ರೆ. ಮತ್ತು ಇಲ್ಲಿ ವಾಶ್ರೂಮ್ ಐತೆ. ಅಕ್ಕಪಕ್ಕ ಎಲ್ಲ ರೂಮ್ಗಳು ಇರೋದು. ಎರಡೆರಡು ಮೂರು ಎರಡು ರೂಮ್ ಅಷ್ಟೇ. ಇಲ್ಲೊಂದು ರೂಮು, ಇಲ್ಲೊಂದು ರೂಮು, ಕೆಳಗಡೆ ಎರಡು ರೂಮು, ಮೇಲ್ಗಡೆ ಎರಡು ರೂಮು, ಟೋಟಲ್ ನಾಲ್ಕು ರೂಮ್ ಅಷ್ಟೇ ಒಂದು ಬಿಲ್ಡಿಂಗಲ್ಲಿ ಇರೋದು. ತುಂಬ ಫೆಸಿಲಿಟಿ ಚೆನ್ನಾಗೈತೆ ಮತ್ತು ಕ್ಲೀನೆಸ್ ಆಗೈತೆ. ಈ ರೂಮ್ಗೆ ನಾವು ಕೊಟ್ಟಿರೋ ಅಮೌಂಟ್ ಎಷ್ಟು ಅಂತ ಹೇಳಿದ್ರೆ ಐವತ್ತು ರೂಪಾಯಿ ಅಷ್ಟೇ. ನೂರು ರೂಪಾಯಿ ಇಸ್ಕೋತಾರೆ, ಹೋಗ್ಬೇಕಾದ್ರೆ ಐವತ್ತು ರೂಪಾಯಿ ವಾಪಸ್ ಕೊಡ್ತಾರೆ, ಐವತ್ತು ರೂಪಾಯಿ ಅವ್ರು ಇಟ್ಕೋತಾರೆ. ಫೆಸಿಲಿಟಿ ಚೆನ್ನಾಗೈತೆ. ಸದ್ಯಕ್ಕೆ ಈಗ ನಾವು ದರ್ಶನಕ್ಕೆ ಹೋಗಬೇಕು, ಲೇಟ್ ಆಗೈತೆ ಆಗಲೇ. ನಾವು ಬೆಳಗ್ಗೆ ಹತ್ತು ಅವರಿಂದನೂ ವೆಯ್ಟ್ ಮಾಡಿದ್ದೀವಿ ರೂಮ್ಗೋಸ್ಕರ. ಸದ್ಯಕ್ಕೆ ಈಗ ರೂಮ್ ಸಿಕ್ಕೈತೆ. ಎಲ್ಲ ಲಗೇಜ್ ಎಲ್ಲ ಇಟ್ಬಿಟ್ಟು ಈಗ ನಾವು ದೇವ್ರ ದರ್ಶನಕ್ಕೆ ಹೋದರೆ ನಮ್ಗೆ ಮಿನಿಮಮ್ ಮಧ್ಯರಾತ್ರಿ ಅಷ್ಟರೊಳಗೆ ದರ್ಶನ ಆಗುತ್ತೆ ಅಂದ್ಕೊಂಡಿದ್ದೀವಿ. ಆಗಲಿಲ್ಲ ಅಂದರೆ ಒಂದು ಬೆಳಗಿನ ಜಾವ ಆದ ತಕ್ಷಣ ನಾವು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ನಾವು ಡೈರೆಕ್ಟು ನಮ್ಮೂರಿಗೆ ಹೋಗಬೇಕು.
ನೋಡಿ, ಆಮೇಲಿಂದ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಮತ್ತೆ ವಾಪಸ್ಸು ರೂಮ್ ಹತ್ರನೇ ಬಂದಿದ್ದೀವಿ. ರೂಮ್ ಹತ್ರ ವಾಪಸ್ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ದರ್ಶನಕ್ಕೆ ಅಂತ ಹೋದು, ಹಾಗೆ ಊಟ ಮಾಡ್ಕೊಂಡು ವಾಪಸ್ ಬಂದು, ಈಗ ವಾಪಸ್ ಬಂದು ಈಗ ರೂಮಲ್ಲಿ ಫ್ರೆಶ್ ಅಪ್ ಆಗಿ ಪುನಃ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ದರ್ಶನಕ್ಕೆ ಯಾಕೆ ಹೋಗ್ಲಿಲ್ಲ ಅಂತ ಹೇಳಿದ್ರೆ, ದರ್ಶನಕ್ಕೆ ಗೇಟ್ ಓಪನ್ ಆಗೋದೇ ಬೆಳಗಿನ ಜಾವ ಆರು ಗಂಟೆಗಂತೆ. ಅವ್ರು ಹೇಳಿದ್ರು, ಅಲ್ಲಿ ಪೊಲೀಸರೆಲ್ಲ ಇದ್ದವರೆಲ್ಲ ಹೇಳಿದ್ರು, ಆರು ಗಂಟೆಗೆ ಓಪನ್ ಆಗುತ್ತೆ, ಗೇಟ್ ಓಪನ್ ಆಗುತ್ತೆ, ಆಗ ಬೇಕಾದ್ರೆ ಬನ್ನಿ ಅಂತ ಹೇಳಿದ್ರು. ಹಂಗಾಗಿ ಅದೇ ತನಕ ಏನು ಮಾಡೋದು ಅಂತ ವಾಪಸ್ಸು ಊಟ ಮಾಡ್ಕೊಂಡು ರೂಮ್ಗೆ ಬಂದಿದ್ದೀವಿ. ಈಗ ವಾಕ್ ಮಾಡ್ತಾಯಿದ್ದೀನಿ ನಾನು ಇಲ್ಲಿ. ಇವತ್ತು ಎಷ್ಟು ರಶ್ ಐತೆ ಅಂತ ಹೇಳಿದ್ರೆ, ನಮಗೆ ರೂಮ್ ಸಿಗೋಕ್ಕೆ ಹತ್ತು ಅವರ್ ತಗೊಂಡಿದ್ದೀವಿ. ಹಾಗೆ ದರ್ಶನಕ್ಕೂ ಕೂಡ ತುಂಬ ಜನ ಹೋಗ್ತಿದ್ರು. ಆಮೇಲೆ ಊಟದಲ್ಲೂ ಅಷ್ಟೇ ತುಂಬ ರಶ್ ಇತ್ತು. ನಾನು ಊಟದಲ್ಲಿಗೆ ಫೋನ್ ತಗೊಂಡೋಗಿದ್ದಿಲ್ಲ, ಯಾವುದೇ ಥರದ್ದು ವೀಡಿಯೋ ಮಾಡಲಿಲ್ಲ. ಯಾಕಂದರೆ ನಾವು ಡೈರೆಕ್ಟು ದರ್ಶನಕ್ಕೆ ಹೋಗೋದು, ಅಲ್ಲಿ ಫೋನ್ ಅಲೋ ಇಲ್ಲ ಅಂತ ಹೇಳಿದ್ರು ಅಂದ್ಬಿಟ್ಟು ರೂಮಲ್ಲೇ ಫೋನ್ ಬಿಟ್ಬಿಟ್ಟು ಹೋಗಿದ್ದು. ಹಂಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ವಾಪಸ್ ಬಂದ್ವಲ್ಲ, ಹಂಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ನಾಳೆ ಅಕಸ್ಮಾತ್ ಏನಾದ್ರು ತಗೋದ್ರೆ ಫೋನ್ ಏನಾದ್ರು ವೀಡಿಯೋ ಖಂಡಿತ ಮಾಡ್ತೀನಿ. ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಸದ್ಯಕ್ಕೆ ನಾವೀಗ ರೂಮ್ ಹತ್ರ ಇದ್ದೀನಿ. ನಾನು ವಾಕಿಂಗ್ ಮಾಡ್ತಾಯಿದ್ದೀನಿ ಆಚೆ ಕಡೆ. ಈಗ ತಾನೇ ಎಷ್ಟು ಊಟ ಮಾಡ್ಕೊಬಂದ್ವಲ್ಲ, ಹಂಗಾಗಿ ವಾಕಿಂಗ್ ಮಾಡ್ತಾಯಿದ್ದೀನಿ. ಫೈನಲಿ ದರ್ಶನ ಮುಗಿಸ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಸೊ ತಿರುಪತಿಯಿಂದ ಡೈರೆಕ್ಟು ಬೆಂಗಳೂರಿಗೆ ಟ್ರೈನ್ ಇಲ್ಲ, ಈಗ ನೈಟಿಂದ ಸ್ಟಾರ್ಟ್ ಆಗುತ್ತೆ. ಸದ್ಯಕ್ಕೆ ಈಗ ನಾವು ವೇಲೂರಿಗೆ ಹೋಗಿ ಅಲ್ಲಿಂದ ನಾವು ಬೆಂಗಳೂರಿಗೆ ಹೋಗಬೇಕು. ಸದ್ಯಕ್ಕೆ ಈಗ ಬಸ್ ಸ್ಟ್ಯಾಂಡಿಗೆ ಬಂದಿದ್ವಿ. ವೇಲೂರಿಗೆ ಹೋಗಿ ಅಲ್ಲಿಂದ ಬೆಂಗಳೂರಿಗೆ ಬಸ್ ಹತ್ತಬೇಕು. ಸೊ ಬನ್ನಿ. ಡೈರೆಕ್ಟು ತಿರುಪತಿಯಿಂದ ಬೆಳಗ್ಗೆ ಬಂದು ಕಾಲೇಜಿಗೆ ಹೋಗಿ ಈಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಮನೆಗೆ ಬಂದು. ಸೊ ಈಗ ಟೈಮ್ ಬಂದು ಆರು ಗಂಟೆ ಆಗೈತೆ ನೋಡಿ. ಈಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ದೇವಸ್ಥಾನದೆಲ್ಲ ಆಗಲೇ ಲೈಟ್ ಹಾಕೋರೆ, ಇನ್ನೂ ದೊಡ್ಡ ಲೈಟ್ ಆನ್ ಆಗೇ ಇಲ್ಲ. ಹೋಗಿ ಆನ್ ಮಾಡಬೇಕು. ಬನ್ನಿ, ಹೋಗಿ ಆನ್ ಮಾಡಿಬಿಟ್ಟು ಬರೋಣ. ಆನ್ ಮಾಡಬೇಕು. ಆನ್ ಆಯಿತು. ಇದು ಕೀರ್ತನೆ ಆನ್ ಆಯಿತು. ಮನೆಗೆ ಹೋಗಿ ಹಾಲು ಕುಡ್ಬಿಟ್ಟು ಮುಖ ತೊಳ್ಕೊಂಡು ದೇವಸ್ಥಾನಕ್ಕೆ ಬರಬೇಕು.